ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಆಯಾವ್ಯಯ 2 ಆದಾಯ 14 ಖರ್ಚು ಅಂತ ಹೇಳಿದ್ರೆ ಮೈನಸ್ ಅಲ್ಲಿ ಇರ್ತಾರೆ. ಇಷ್ಟು ದಿನ ಒಂದು ರೀತಿ ಇತ್ತು, ಈಗ ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು ಸಂಚಾರ ಆಗ್ತಾ ಇರೋದರಿಂದ ವೃಶ್ಚಿಕ ರಾಶಿಯವರಿಗೆ ಸಮಸ್ಯೆಗಳು, ಶತ್ರು ಭಯ ಇದೆಲ್ಲ ಕೂಡ ಉಂಟಾಗತ್ತೆ ಅಂತ ಹೇಳಬಹುದು. ಯಾರು ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರಿಗೆ ಈ ವೃಶ್ಚಿಕ ರಾಶಿ ಆಗುತ್ತದೆ. ಇನ್ನ ವೃಶ್ಚಿಕ ರಾಶಿಯಲ್ಲಿ ಅನುರಾಧ ನಕ್ಷತ್ರ ಕಂದಾಯ ಫಲ 3 1 4 ಅಂದ್ರೆ 3 ಕಂದಾಯ ಚೆನ್ನಾಗಿದೆ. ಜ್ಯೇಷ್ಠ ನಕ್ಷತ್ರದ ಕಂದಾಯ ಫಲಗಳು 6 2 2 ಅಂತ ಹೇಳಿದ್ರೆ 3 ಕಂದಾಯಗಳು ಚೆನ್ನಾಗಿದೆ, 75% ಶುಭ ಫಲ ಇದೆ ಅಂತ ಹೇಳಬಹುದು ಅಂತ. ಇನ್ನ ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವರು ವಿಶೇಷವಾಗಿ ನಾರಸಿಂಹನನ್ನ ಆರಾಧನೆಯನ್ನು ಮಾಡೋದರಿಂದ ವಿಶೇಷವಾದಂತಹ ಶುಭ ಫಲವನ್ನ ಪಡೆಯಬಹುದು ಅಂತ ಹೇಳ್ತದೆ. ಇನ್ನ ರಾಶಿಗಳಲ್ಲಿ ಧನುಸ್ಸು ರಾಶಿ. ಧನುಸ್ಸು ರಾಶಿ ಅಂತ ಹೇಳಿದ್ರೆ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರ ಸೇರಿ ಧನುಸ್ಸು ರಾಶಿ ಆಗುತ್ತದೆ. ಈ ಧನುಸ್ಸು ರಾಶಿಯಲ್ಲಿ ಹುಟ್ಟಿದವರಿಗೆ ಆಯಾವ್ಯಯ ಫಲ 5 ಆದಾಯ 5 ಖರ್ಚು ಅಂತ ಹೇಳ್ತದೆ. ಅಂದ್ರೆ ಸರಿಸುಮಾನು ಸಮಾನಾಗಿರುತ್ತದೆ ಅಂತ ಹೇಳ್ತದೆ. ಅಷ್ಟು ಮೇಲೂ ಇಲ್ಲ ಬೀಳು ಇಲ್ಲ ಅಂತ. ಮೂಲ ನಕ್ಷತ್ರದ ಹುಟ್ಟಿದವರಿಗೆ ಕಂದಾಯ ಫಲ 1 0 0 ಅಂತ ಹೇಳಿದ್ರೆ 10% ಮಾತ್ರ ಶುಭಫಲ ಇರ್ತದೆ ಅಂತ ಹೇಳ್ತದೆ. ಇನ್ನ ಪೂರ್ವಾಷಾಢ ನಕ್ಷತ್ರದವರಿಗೆ 4 1 3 ಅಂತ ಹೇಳಿದ್ರೆ 3 ಕಂದಾಯ ಚೆನ್ನಾಗಿದೆ. ಯಾರು ಉತ್ತರಾಷಾಢ ಮೊದಲನೇ ಪಾದದಲ್ಲಿ ಹುಟ್ಟಿದ್ದಾರೆ 7 2 1 ಅಂತ ಹೇಳಿದ್ರೆ 3 ಕಂದಾಯ ಫಲ ಚೆನ್ನಾಗಿದೆ ಅಂತ ಹೇಳ್ತದೆ. ಯಾರು ಧನುಸ್ಸು ರಾಶಿಯಲ್ಲಿ ಹುಟ್ಟಿದ್ದಾರೆ ಅವರು ಈ ಸಂವತ್ಸರದಲ್ಲಿ ಶುಭ ಫಲವನ್ನ ಕಾಣಬೇಕಾದರೆ ನಾಗದೇವತೆಯನ್ನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತದೆ. ನಾಗನನ್ನ ಆರಾಧನೆಯನ್ನ ಮಾಡುವುದರಿಂದ ವಿಶೇಷವಾಗಿ ದುಷ್ಫಲಿತಗಳು ಕಮ್ಮಿ ಆಗತ್ತೆ ಅಂತ ಹೇಳಬಹುದು.